ವಿಷಯ ಇವತ್ತು ಪ್ರೆಸ್ ಮೀಟ್ ಕರೆದಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆ ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಎಂಟರಲ್ಲಿ ಈದ್ ಮಿಲನ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ದುಬೈಯಲ್ಲಿ ನಡೆಯುತ್ತೆ. ಆ ದುಬೈಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಇವರು ವೇದಿಕೆ ಮೇಲೆ ಬಹಳ ವರ್ಷಗಳಿಂದ ನಮಗೆ ಬೇಡಿಕೆಯಲ್ಲಿರ್ತಕ್ಕಂಥ ಒಬ್ಬ ಜಾಕೀರ್ ನಾಯಕ್, ಯಾರು ಪ್ರಚೋದನಾಕಾರಿ ಭಾಷಣ ಮಾಡುವಂಥವ್ರು, ನಿಮ್ಗೆ ಅವ್ರ ಬಗ್ಗೆ ಎಲ್ಲ ಗೊತ್ತಿರಬೇಕು ಅನ್ಸುತ್ತೆ. ಪ್ರಜಾ ಜಾಕೀರ್ ನಾಯಕ್ ಪೀಸ್ ಟಿವಿ ಮಾಲೀಕರು, ಅವರ ಒಂದು ಪರಮ ಆಪ್ತ ನಮ್ಮ ಸಿ ಎ ಖಲೀಲ್ ಅವರು. ಸಿ ಎ ಖಲೀಲ್ ಅವರು ಆ ವೇದಿಕೆ ಹಂಚ್ಕೊಳ್ಳೋದು ಹಂಚ್ಕೋದ್ರಲ್ಲ ಅಲ್ಲದೆ ಅವರು ಹಮ್ ಸಬ್ಕಾ ನೇತಾ ಅಂತ ಸಿ ಎ ಖಲೀಲ್ ಅವ್ರನ್ನ ಹೇಳ್ತಾರೆ. ಹಮರ ಸಬ್ಕಾ ನೇತಾ ಅಂತಾರೆ, ಮೇರಾ ಖಾಸ್ ದೋಸ್ತ್ ಅಂತಾರೆ. ಸೊ ಈ ರೀತಿ ಎಲ್ಲ ಯಾವ ಅರ್ಥದಲ್ಲಿ ಅವರು ಹೇಳ್ತಾರೆ ಅನ್ನೋದನ್ನ ನಮಗೆ ಅವರು ವಿವರಣೆ ನೀಡಬೇಕು. ನಾವು ಹೇಳೋದು ಏನು ಅಂತಂದ್ರೆ, ಸರ್ಕಾರಕ್ಕೆ ಏನು ನಾವು ಮನವಿ ಮಾಡಿ ಮನವಿ ಮಾಡ್ತೀವಿ ಅಂತಂದ್ರೆ, ಇದನ್ನ ಇವಾಗ ಪೊಲೀಸ್ ಕಮಿಷನರ್ಗೆ ಮತ್ತೆ ಡಿ ಜಿ I ಜಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ. ಕಾರವಾರ ಎಸ್ ಪಿಗೂ ನಾವು ಮೇಲ್ ಮಾಡಿದ್ದೀವಿ. ಆ್ಯಕ್ಚುಲಿ ನಿನ್ನೆ ಎಲ್ಲ ಇಮೇಲ್ ಮುಖಾಂತರ ಕಳಿಸಿ ಇವತ್ತು ಹಾರ್ಡ್ ಕಾಪಿನೂ ಕೊಟ್ಟು ಬಂದಿದ್ದೀವಿ. ಆ ವಿಚಾರ ಏನು ಅಂತಂದ್ರೆ, ಇವರು ಈ ರೀತಿ ಒಬ್ಬ ದೇಶದ್ರೋಹಿನ ಯಾರಿದ್ದಾರೆ ಅವ್ರ ಬಗ್ಗೆ ಇವರು ನಮ್ಗೆ <coughs> ಪರಮ ಆಪ್ತರು ಅಂತಾರೆ ಅಂತಂದ್ರೆ, ಇವ್ರಿಗೆ ಅವ್ರಿಗೆ ಏನಾದ್ರು ಒಡನಾಟ ಇದೆಯಾ? ಇದ್ರೆ ಬೈ ಚಾನ್ಸ್ ಏನಕ್ಕೆ ಇವರು ವಿಚಾರಣೆ ಮಾಡಬಾರ್ದು? ಇವ್ರನ್ನ ಕಮಿಷನರ್ ಅಥವಾ ಯಾರಾದರೂ ಸುಪೀರಿಯರ್ ಯಾರಿದ್ದಾರೆ, ಅಧಿಕಾರಿಗಳು ಯಾರಿದ್ದಾರೆ, ಅವ್ರನ್ನ ಇವ್ರನ್ನ ಕರೆದು ತನಿಖೆ ನಡೆಸಿದ್ರೆ, ಇವ್ರನ್ನ ವಿಚಾರಣೆಗೊಳಪಡಿಸಿದ್ರೆ ಏನಾದ್ರೂ ಸತ್ಯಸತ್ಯತೆ ಗೊತ್ತಾಗ್ಬೋದು. ಅವ್ರು ಎಲ್ಲಿದ್ದಾರೆ, ಏನು ಎತ್ತ, ನಮ್ಮ ದೇಶಕ್ಕೆ ಬೇಕಾಗಿರೋರು ಅವರು, ಅವ್ರು ಬೇಕು ಅಂತ ಲುಕಿಂಗ್ ಔಟ್ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಮೇಲೆ. ಅವ್ರು ಎಲ್ಲಿದ್ದಾರೆ ಏನು ಅಂತ ಮಾಹಿತಿ ಸಿಗ್ಬೋದೇನೋ ಅಂತ ನಮಗೆ ಒಂದು ಸಂಶಯ ಇರೋದ್ರಿಂದ ಅವ್ರ ವಿಡಿಯೋ ತುಣುಕು ನಮಗೆ ನಿನ್ನೆ ಮೊನ್ನೆ ಸಿಕ್ಕಿರೋದ್ರಿಂದ ಈ ಇವತ್ತೇ ನಾವು ಅದನ್ನ ನಿನ್ನೆ ಮಾಡಕ್ಕೆ ಪ್ರಯತ್ನ ಪಟ್ವಿ, ಆಗಲಿಲ್ಲ. ಸೊ ಇವತ್ತು ಅದನ್ನ ಬೆಳಿಗ್ಗೆ ನಾವು ನಿಮ್ಮ ಮುಂದೆ ಬಂದು ಇದು ಪ್ರಸ್ತಾಪ ಮಾಡ್ತಿದ್ದೀವಿ ವಿಚಾರಗಳಿಗೆ ಅಂತ. ಇದ್ರ ಬಗ್ಗೆ ಏನು ಅಂತಂದ್ರೆ, ಇನ್ನೊಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈಗಾಗಲೇ ನಿಮ್ಗೆ ಗೊತ್ತು, ಚೆನ್ನಾಗಿ ಹಿಂದೂಪರ ಸಂಘಟನೆಗಳಲ್ಲಿ ಚೆನ್ನಾಗಿ ಗುರುತಿಸ್ಕೊಂಡಿರೋರು. ಮುಸ್ಲಿಂ ಅವ್ರಿಗೆ, ಹಿಂದೂ ಮುಸ್ಲಿಂ ಅವ್ರಿಗೆ ತುಂಬ ತುಂಬ ಬಹಳ ಬಹಳಷ್ಟು ಕಡೆ ಪ್ರಚಾರಕಾರಿ ಇವರು ಹೇಳ್ಕೊಂಡು ಕೋಮು ಗಲಭೆಗಳೆಲ್ಲ ಎಲ್ಲ ಕಡೆ ಸೃಷ್ಟಿಯಾಗ್ತಿದೆ. ಈ R S S, B J P ಇವ್ರದೆಲ್ಲ ತುಂಬ ಕಡೆ ಕೋಮು ಗಲಭೆ ಸೃಷ್ಟಿಯಾಗ್ತಿದೆ. ಬಟ್ ಇವ್ರದೇ ಆದಂಥ ಒಬ್ಬ ಎಂ ಪಿ ಕ್ಯಾಂಡಿಡೇಟ್ ಇವಾಗ ಏನ್ ನಿಂತಾರೆ ಉತ್ತರ ಕನ್ನಡದ ಕನ್ನಡದಲ್ಲಿ, ಅವರು ಬಂದು ಇವತ್ತು ಮುಸ್ಲಿಂ ಅವ್ರ ಜೊತೆ ವೇದಿಕೆ ಹಂಚ್ಕೊಳ್ಳೋದು ಹಂಚ್ ಹಂಚ್ಕೊಳ್ತಾರೆ, ಟೋಪಿ ಹಾಕ್ಕೊಳ್ತಾರೆ, ಅವ್ರ ಜೊತೆಗೆ ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಕೆಲಂದಲ್ಲಿರೋ ಕಾರ್ಯಕರ್ತರು, ಹಿಂದುಳಿದವರು ಮತ್ತೆ ದಲಿತರನ್ನ ಯಾವ ರೀತಿ ಅವರು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ ಅನ್ನೋದು ನಮಗೆ ತುಂಬಾ ನೋವಿನ ಸಂಗತಿ. ಯಾಕಂತಂದ್ರೆ ಯಾವ್ದಾದ್ರು ಗಲಭೆ ಆದ್ರೆ ಪೊಲೀಸರು ಅರೆಸ್ಟ್ ಮಾಡೋದು, ಕೋರ್ಟ್ ಕಚೇರಿ ಹತ್ರ ಹಿಂದುಳಿದವರು, ದಲಿತರೇ. ಇವ್ರನ್ನಷ್ಟೇ ಇವರು ಬಳಸ್ಕೋತಾ ಇದ್ದಾರೆ. ಇವ್ರೇನ್ ಮಾಡ್ತಾರೆ, ಐಷಾರಾಮಿ ಜೀವನ, ಯಾರ ಶ್ರೀಮಂತ ಮುಸ್ಲಿಮ್ಸ್ ಯಾರಿದ್ದಾರೆ ಅವ್ರದಲ್ಲಿ ಇವರು ವೇದಿಕೆ ಹಂಚ್ಕೊಳ್ಳೋದು, ಅವ್ರನ್ನ ನಮ್ಮ ನೇತಾ ಅನ್ನೋದು ಮಾಡ್ತಾರೆ. ಇವ್ರನ್ನ ಅವ್ರ ನೇತಾ ಅಂತಾರೆ ಅಂತಂದ್ರೆ ಯಾರಿಗೆ ನೇತಾ ಅಂತ ಅವ್ರು ನಮ್ಗೆ ಸ್ಪಷ್ಟ ಸ್ಪಷ್ಟೀಕರಣ ಕೊಡ್ಬೇಕು ಮೊದಲನೇದಾಗಿ.
ನಮ್ಮ ಕಾಗೇರಿ ಅವ್ರಿಗೆ ಮಾತ್ರ ನೇತಾನ ಇಲ್ಲ, ಅವರು ಕ್ಷೇತ್ರಕ್ಕೆ ನೇತಾನ, ಇಡೀ ಕರ್ನಾಟಕಕ್ಕೆ ನೇತಾನ, ಅಥವಾ ಬಿಜೆಪಿ ಪಕ್ಷಕ್ಕೆ ಇವರೇ ನೇತಾನ ಯಾರು ಸಿ ಎ ಖಲೀಲ್ ಅವರು ಅನ್ನೋದನ್ನ ಇವರು ನಮಗೆ ಸ್ಪಷ್ಟೀಕರಣ ಕೊಡಬೇಕು. ಯಾಕಂದ್ರೆ ಅವರು ಕಾಗೇರಿಯವರು ಸಭಾ ಮಾಜಿ ಸದಸ್ಯ ಸಭಾಧ್ಯಕ್ಷರಾಗಿರ್ತಕ್ಕಂಥವ್ರು, ವಿಚಾರವಂತರು, ಗುಣವಂತರು, ಶಕ್ತಿಶಾಲಿಗಳು. ಅವ್ರಿಗೆ ಎಲ್ಲಾ ವಿಚಾರಗಳ ಬಗ್ಗೆ ಮಾಹಿತಿ ಇದೆ, ಎಲ್ಲ ವಿಚಾರನೂ ಗೊತ್ತು. ಬಹಳ ನಾವು ನಾವು ನಮಗೆ ತಿಳಿದ ಮಟ್ಟಿಗೆ ಬಹಳ ಶ್ರೇಷ್ಠ ವ್ಯಕ್ತಿ ಯಾರು ನಮ್ಮ ಕಾಗೇರಿ ಅವರು. ಹಾಗಿದ್ರೂ ಅವರು ಒಂದು ವೇದಿಕೆ ಮೇಲೆ ಈ ಈ ರೀತಿಯಾದ ಒಂದು ಭಾಷಣ ಹೇಳ್ತಾರೆ, ಭಾಷಣ ಮಾಡ್ತಾರೆ ಅಂತಂದ್ರೆ ಅದನ್ನ ನಾವು ಕೂಲಂಕುಷವಾಗಿ ಅರ್ಥ ಅರ್ಥ ಮಾಡ್ಕೊಂಡು ಕೂಲಂಕುಷವಾಗಿ ಅದನ್ನ ವಿಮರ್ಶೆಗೊಳಪಡಿಸ್ಬೇಕು. ಅದನ್ನ ನಾವು ತಿಳ್ಕೊಬೇಕು ಯಾವ ಏನಕ್ಕೆ ಮಾಡ್ತಾರೆ ಅಂತ. ಈಗ ದಲಿತ ಮುಖಂಡರು, ದಲಿತರನ್ನೆಲ್ಲ ಅವರು ಬಳಸ್ಕೊಂಡಿದಾರಲ್ಲ, ಇವತ್ತು ಕೋರ್ಟು ಕಚೇರಿ ಅಳಿತಿದ್ದಾರೆ, ಅವ್ರಿಗೆ ಯಾವ ರೀತಿಯೆಲ್ಲ ಅರ್ಥ ನೆರವು ನೀಡ್ತಿದ್ದಾರೆ ಅವರು, ಅದರಲ್ಲಿ ಶೂನ್ಯ, ಯಾವುದೇ ರೀತಿ ನೆರವು ನೀಡ್ತಿಲ್ಲ. ಇಂಥ ಒಬ್ಬ ಮುಸ್ಲಿಂ ಅಂತಲ್ಲ, ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರ ಜೊತೆ ಇವರು ವೇದಿಕೆ ಹಂಚ್ಕೊಂತಾರೆ. ಅಲ್ಪಸಂಖ್ಯಾತರ ಮತಗಳು ಬೇಡ ಅನ್ನೋರು ಈ ಪಕ್ಷದಲ್ಲಿ ಜಾಸ್ತಿ ಜನ ಇದ್ದಾರೆ, ಅಂಥವ್ರ ಜೊತೆ ಇವ್ರು ವೇದಿಕೆ ಹಂಚ್ಕೊಂತಾರೆ. ಇಂಥ ಒಂದು ಒಂದು ಕಡೆ ಯಾರು ನಮ್ಮ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಖುದ್ದು ಕಾರವಾರಕ್ಕೆ ಬಂದು, ಉತ್ತರ ಕನ್ನಡಕ್ಕೆ ಬಂದು ಇವ್ರ ಬಗ್ಗೆ ಪ್ರಚಾರ ಮಾಡ್ತಾರೆ. ನರೇಂದ್ರ ಮೋದಿ ಅವ್ರಿಗೆ ಗೊತ್ತಿರ್ಲಿಲ್ವಾ, ಅವ್ರ ವಿಡಿಯೋ ನೋಡಿರ್ಲಿಲ್ವಾ, ಅವರು ವಿಶ್ವಗುರು ಅಂತೀವಲ್ಲ, ಆ ವಿಶ್ವಗುರುಗೆ ಈ ಸಾಮಾನ್ಯ ವ್ಯಕ್ತಿ ವಿಚಾರ ಗೊತ್ತಾಗ್ಲಿಲ್ವಾ ಅನ್ನೋದು ನಮ್ಗೆ ನೋವಿನ ಸಂಗತಿ. ಇವತ್ತು ಪ್ರಧಾನಮಂತ್ರಿಗಳು ಪ್ರಚಾರ ಮಂತ್ರಿಗಳಾಗಿರೋದು ನಮಗೆ ನಮ್ಮ ದೇಶದ ದುರಂತನೇ. ಈ ಮಟ್ಟಿಗೆ ಕೆಳ ಮಟ್ಟಿಗೆ ಯಾವ ದೇಶದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಇಷ್ಟು ಪ್ರಧಾನಿಗಳು ಬಂದೋದ್ರು ಈ ಮಟ್ಟಕ್ಕೆ ಪ್ರಚಾರ ಮಾಡಿರೋರು ಇವ್ರನ್ನೇ ಮೊದಲು ಅನ್ಕೋತೀನಿ. ಸರ್ಕಾರಿ ದುಡ್ಡು ತಗೊಂಡು ಎಲ್ಲ ಕಡೆ ಓಡಾಡೋದಾಗ್ಲಿ, ಎಲ್ಲ ಕಡೆ ಪ್ರಚಾರಕ್ಕೆ ಹೋಗೋದಾಗ್ಲಿ, ಇದನ್ನೆಲ್ಲ ಆದಷ್ಟು ಬೇಗ ನಿಲ್ಲಿಸ್ಬೇಕು. ಎಲೆಕ್ಷನ್ಗೆ ಏನಾದ್ರು ಓಡೋದಾದ್ರೆ ಅವ್ರ ಸ್ವಂತ ದುಡ್ಡಲ್ಲಿ ಓಡಾಡ್ಲಿ. ಅದು ಲಾಸ್ಟ್ ಟೈಮ್ ಹೇಳ್ತಿದ್ರು, ನಾನು ಟಿ ವಿಯಲ್ಲಿ ನೋಡಿದ್ದೆ, ಯಾರೋ ಹೇಳ್ತಿದ್ರು, ಈ ಥರ ಪೇಪರಲ್ಲಿ ಓದಿದ್ದೆ. ಸೊ ಅದ್ರ ಮುಖಾಂತರ ಹೇಳ್ತಿದ್ದೀನಿ, ಅದನ್ನೆಲ್ಲ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡೇ ಮಾಡಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಬಂಧುಗಳೇ, ಈಗ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅಂತ ಹೇಳಿದ್ರೆ ದಲಿತ ವಿರೋಧಿ ಅಂತೇಳಿ, ಜೊತೆಗೆ ಅಲ್ಪಸಂಖ್ಯಾತರ ವಿರೋಧಿಗಳು ಅಂತೇಳಿ ಇಡೀ ದೇಶಕ್ಕೆ ಗೊತ್ತು. ಇವರು ಹಿಂಭಾಗದಿಂದ ಮುಸ್ಲಿಂ ವಿರುದ್ಧವಾಗಿ, ದಲಿತ ವಿರುದ್ಧವಾಗಿ ಗಲಭೆ ಎಬ್ಬಿಸೋದು, ಕೋಮು ಗಲಭೆ ಮಾಡೋದು, ಇದೆಲ್ಲ ನಿರಂತರ ಮಾಡ್ತಾನೆ ಇದ್ದಾರೆ. ನೋಡಿ, ಈ ದೇಶದಲ್ಲಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳಾಗ್ತಾ ಇದ್ದಾವೆ. ಆ ವಿಚಾರದಲ್ಲಿ ಅದನ್ನು ತಡೆಯೋ ಪ್ರಯತ್ನದಲ್ಲಿ ಇವರು ಯಾರೂ ಭಾಗಿಯಾಗಿಲ್ಲ, ಅಂತ ಪ್ರಯತ್ನ ಮಾಡಿಲ್ಲ ಇವರು. ಅಟ್ಲೀಸ್ಟ್ ಅವ್ರ ರಕ್ಷಣೆ ಪ ಮಾತುಗಳನ್ನು ಕೂಡ ಆಡಿಲ್ಲ. ಅದೇ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಒಬ್ಬ ಒಳ್ಳೆಯ ಸಂಸತ್ ಪಟು ಅಂತೇಳಿ ಅವಾರ್ಡ್ ತಗೊಂಡಿದ್ದಾರೆ. ಅವರು ಬಹಳ ಹಿಂದೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು, ಬಿ ಜೆ ಪಿ ಶಾಸಕರು, ಮತ್ತೆ ಸಭಾಪತಿ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಈಗ ಉತ್ತರ ಕನ್ನಡದಲ್ಲಿ ಲೋಕಸಭಾ ಚುನಾವಣೆಯ ಚುನಾವಣೆಯ ಅಭ್ಯರ್ಥಿ ಇವರು. ಈ ಹಿಂದೆ ಎರಡ್ ಸಾವಿರದ ಎಂಟು ಅಕ್ಟೋಬರ್ ಎರಡನೇ ತಾರೀಕು ಅವತ್ತು ಗಾಂಧಿ ಜಯಂತಿಯ ದಿವಸ ದುಬೈನಲ್ಲಿ ಅಲ್ಲಿನ ಮುಸ್ಲಿಮರು ಒಂದು ಸಮಾವೇಶ ಕರೆದಿರ್ತಾರೆ. ಆ ಸಮಾವೇಶದಲ್ಲಿ ಹೋಗಿ ಇವರು ಸಮಾವೇಶದಲ್ಲಿ ಭಾಗಿ ಭಾಗಿಯಾಗಿ ನಮ್ದೇನು ತಕರಾರಿಲ್ಲ. ಆದರೆ ಇವತ್ತೇನು ಇವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂತಾರೆ, ರಾಮ ಮಂದಿರ ಕಟ್ ಕಟ್ಟಬೇಕು ಅಂತ ಕಟ್ಟಿದ್ದಾರೆ. ಈ ಏನೋ ಮುಸ್ಲಿಮರ ವಿರುದ್ಧ ಕಟ್ಕೊಂಡು ಅವ್ರ ವಿರುದ್ಧವಾಗಿ ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಕೂತ್ಕೊಂಡು ಆ ಏನು ದೇಶದ್ರೋಹಿ ಅಂತ ಅನ್ಸ್ಕೊಂಡಿರುವಂತ ಜಾಕೀರ್ ನಾಯಕ್ ಏನವರು ಈ ಇಸ್ಲಾಂ ಪರವಾಗಿ ಮತ್ತು ಭಯೋತ್ಪಾದನೆ ಪರವಾಗಿ ಆರ್ಥಿಕ ಸಹಾಯ ಮಾಡುವಂತ ಜಾಕೀರ್ ನಾಯ್ಕ್ ಮತ್ತು ಅವರ ಪರಮಾತ್ಮ ಸಿ ಎ ಖಲೀಲ್ ಅನ್ನೋರು ಅವರೆಲ್ಲ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡು ಆ ವೇದಿಕೆಯಲ್ಲಿ ಭಾಷಣ ಮಾಡ್ಬೇಕಾದ್ರೆ ಸಬ್ಕಾ ನೇತಾ ಹಮ್ ಸಬ್ಕಾ ನೇತಾ ಅನ್ನುವಂತ ಒಂದು ಪದವನ್ನ ಬಳಕೆ ಮಾಡಿರ್ತಾರೆ. ಆದ್ರೆ ಹಮ್ ಸಬ್ಕಾ ನೇತಾ ಅಂದ್ರೆ ಏನರ್ಥ? ಯಾರ ನೇತಾ? ನೇತಾ ಅಂದ್ರೆ ನಾಯಕ ಅಂತ, ಅಂದ್ರೆ ಲೀಡ್ರು. ಯಾರಿಗೆ ಅವರು ಲೀಡ್ರು? ಏನು ಕಾಗೇರಿ ಅವ್ರ ಲೀಡ್ರಾ, ಇಡೀ ದೇಶದ ಲೀಡ್ರಾ, ಅಥವಾ ಮುಸ್ಲಿಂ ಲೀಡ್ರಾ? ಇದು ನಮಗೆ ಒಂದು ಗೊಂದಲ ಉಂಟು ಮಾಡಿದೆ. ಸಾರಿ ಇಲ್ಲಿ ನಾವು ನಮ್ಮ ಮಧ್ಯದಲ್ಲಿ ಕಿಚ್ಚತ್ತಿ ಗಲಾಟೆ ಮಾಡಿ ಅದನ್ನ ಸಂತೋಷ ಪಡ್ತಾ ಇರುವಂತ ಬಿಜೆಪಿ ಮತ್ತು ಇವರು ಈ ಆರ್ ಎಸ್ ಎಸ್ ಅವರು ಈ ವಿಚಾರದಲ್ಲಿ ಯಾವತ್ತೂ ಕೂಡ ಚಕಾರ ಎತ್ತಲಿಲ್ಲ. ಇದು ಇತ್ತೀಚೆಗೆ ನಮಗೊಂದು ಎರಡು ದಿವಸಗಳ ಹಿಂದೆ ಇದು ವಿಡಿಯೋ ತುಣುಕು ನನಗೆ ಬಂದಿದೆ. ಅದು ನೋಡಿ ನಮಗೆಲ್ಲ ಬಹಳ ಆಶ್ಚರ್ಯ ಆಯಿತು ಮತ್ತು ನೋವುಂಟಾಯ್ತು. ಇವ್ರು ಮಾಡಿರುವಂತ ಕೆಲಸ ಈ ದೇಶದ ಏಕತೆ ಮತ್ತು ಅಖಂಡತೆಗೆ ಭಯವನ್ನುಂಟು ಮಾಡೋ, ಬೆದರಿಕೆ ಉಂಟು ಮಾಡುವಂತ ಒಂದು ಪ್ರಯತ್ನ ಆಗಿದೆ. ಇವರು ನಮಗೆಲ್ಲ ಬೆಂಕಿ ಹಚ್ಬಿಟ್ಟು ಇವರು ಮಾತ್ರ ಒಳಗಡೆ ಅವರವರು ಎಲ್ಲ ಒಟ್ಟಾಗಿ ಸೇರ್ಕೊಂಡು ಅವರ ಒಂದು ಏನೋ ಬೆಳವಣಿಗೆಗೆ ಮತ್ತು ರಾಜಕಾರಣದಲ್ಲಿ ಅವ್ರು ಬೆಳೆ ಬೆಳೆಯೋದಕ್ಕೆ ಏನ್ ಬೇಕು ಎಷ್ಟು ಬೇಕೋ ಅಷ್ಟು ಮಾಡ್ತಾವ್ರೆ. ಆದ್ರೆ ನಾವಿಲ್ಲಿ ಹೋರಾಟ ಮಾಡ್ತಾ ಇದೀವಿ. ಯಾ ಮತ್ತೆ ನಮ್ಮನ್ನು ನಮ್ಮ ಹಿಂದೂ ದೇಶದಲ್ಲಿ ಇದು ಸಮಾಜವಾದಿ ಜಾತ್ಯತೀತ ರಾಷ್ಟ್ರ ಅಂತೇಳಿ ನಮ್ಮ ಸಂವಿಧಾನ ಹೇಳ್ಕೊಂಡ್ರು ಕೂಡ ಇವರು ಇಲ್ಲಿ ನಮ್ಮ ಮಧ್ಯದಲ್ಲಿ ಬೆಂಕಿ ಹಚ್ಬಿಟ್ಟು ಅವ್ರು ಮಾತ್ರ ನಾವೆಲ್ಲ ಸಮ ಸಮಾಜವಾದಿ ಮತ್ತು ಜಾತ್ಯತೀತ ಅಂತೇಳಿ ಒಂದ್ ಕಡೆ ಮುಸ್ಲಿಮಲ್ಲಿ ತೋರಿಸ್ಕೊಳ್ಳುವಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ? ಸೊ ಇದನ್ನು ನಾವು ಖಂಡಿಸ್ತೀವಿ. ಹಾಗೂ ಇದ್ರ ಬಗ್ಗೆ ಸರ್ಕಾರ ಒಂದು ಸೂಕ್ತವಾದಂಥ ತನಿಖೆ ಮಾಡಬೇಕು. ಇವರು ಇವ್ರದ್ದು ಏನೋ ಇವ್ರ ಜೊತೆ ಏನೋ ಭಯೋತ್ಪಾದನೆ ಏನಾದ್ರು ಇವ್ರದ್ದು ಕೈವಾಡ ಇದೆಯಾ, ಇವ್ರು ಅವ್ರ ಜೊತೆ ಸೇರಿ ಈಗ ಭಟ್ಕಳಲ್ಲೆಲ್ಲ ಬಹಳ ಸಿಕ್ಕಾಪಟ್ಟೆ ಗಲಾಟೆಗಳಾಯಿತು, ಈ ಹುಬ್ಬಳ್ಳಿಯಲ್ಲಿ ಗಲಾಟೆಗಳಾದವು, ಆ ಈದ್ಗಾ ಮೈದಾನದೆಲ್ಲ ಗಲಾಟೆ ಬಹಳಷ್ಟು ಎಷ್ಟೋ ನೂರಾರು ಜನ ಸತ್ರು, ಹಿಂದೂಗಳು ಸತ್ತಿದ್ದಾರೆ, ಮುಸ್ಲಿಮರು ಸತ್ತಿದ್ದಾರೆ. ಆದ್ರೆ ಈ ಬ್ರಾಹ್ಮಣರು ಇಬ್ಬರು ಕೂಡ ಹೋಗಿ ಸತ್ತಿಲ್ಲ ಅಲ್ಲಿ. ಇವರು ಹಿಂಬಾಗಿಲಿಂದ ಎತ್ತಿ ಎತ್ಕೊಳ್ಳೋದು, ಪ್ರಚೋದನೆ ಮಾಡೋದು, ನಾವು ಸಹಾಯ ಮಾಡೋದು ಮಾಡ್ತಾರೆ. ಸೊ ಅದಕ್ಕಾಗಿ ಇದ್ರ ವಿರುದ್ಧ ಸರ್ಕಾರ ತನಿಖೆ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ.